ಉಳ್ಳವರು ಕೇಶವಿನ್ಯಾಸವ ಮಾಡುವರಯ್ಯ, ನಾನೇನು ಮಾಡಲಿ ಬೋಳನಯ್ಯ. ಕೇಶವೆಲ್ಲ ಅಳಿದು ಚರ್ಮ ಒಂದೇ ಉಳಿದು, ಕೇಶವೆಲ್ಲ ಅಳಿದು ಚರ್ಮ ಒಂದೇ ಉಳಿದು, ಶಿರವಾಗಿದೆ ಹೊನ್ನ ಕಳಸವಯ್ಯ. ಮೇಗರವಳ್ಳಿಯ ಜಂಗಮ ದೇವ ನೀ ಊರೆಲ್ಲ ಸಾರಯ್ಯ. ಕೂದಲಿಗೆ ಅಳಿವುಂಟು ತೊಗಲಿಗೆ ಅಳಿವಿಲ್ಲ, ಕೂದಲಿಗೆ ಅಳಿವುಂಟು ತೊಗಲಿಗೆ ಅಳಿವಿಲ್ಲ. ನೀವೆಲ್ಲ ಹೋಗುವಿರಿ ತೀರ್ಥಯಾತ್ರೆಗೆಂದು, ಕೇಶ ಮುಂಡನ ಮಾಡಿಸಿ ದೇವದರ್ಶನಕ್ಕೆಂದು. ಹೋಗುವಿರಿ ನೀವೆಲ್ಲ ತೀರ್ಥಯಾತ್ರೆಗೆಂದು, ಕೇಶ ಮುಂಡನ ಮಾಡಿಸಿ ದೇವದರ್ಶನಕ್ಕೆಂದು. ನಿಜ ಭಕ್ತರೆಂದರೆ ನಾವೇ ನೋಡಿ, ನಿಜ ಭಕ್ತರೆಂದರೆ ನಾವೇ ನೋಡಿ. ಸ್ವತಃ ದೇವರೇ ಬಂದು ಇಲ್ಲಿಯೇ ತೆಗೆದೇನು ನಮ್ಮ ಮುಡಿ, ಸ್ವತಃ ದೇವರೇ ಬಂದು ಇಲ್ಲಿಯೇ ತೆಗೆದೇನು ನಮ್ಮ ಮುಡಿ. ಬ್ರಹ್ಮದೇವರಿಗೂ ನಾವೇ ಅಚ್ಚುಮೆಚ್ಚು, ಬರೆವ ಅವನಲ್ಲವೇ ಹಣೆ ಬರಹದ ಸ್ಕೆಚ್ಚು. ಬ್ರಹ್ಮದೇವರಿಗೂ ನಾವೇ ಅಚ್ಚುಮೆಚ್ಚು, ಬರೆವ ಅವನಲ್ಲವೇ ಹಣೆ ಬರಹದ ಸ್ಕೆಚ್ಚು. ಅದೃಷ್ಟವಿಲ್ಲದ ನಿಮಗಿರುವುದು ಚಿಕ್ಕ ಹಣೆ, ಅದೃಷ್ಟವಿಲ್ಲದ ನಿಮಗಿರುವುದು ಚಿಕ್ಕ ಹಣೆ. ನಮ್ಮದು ಹಣೆಯಲ್ಲ ಇದು ದೊಡ್ಡ ಮಣೆ, ನಮ್ಮದು ಹಣೆಯಲ್ಲ ಇದು ದೊಡ್ಡ ಮಣೆ. ಪೊಲೀಸರಿಗೂ ನಾವೆಂದರ ಲೈಕು, ಹಿಡಿಯುವುದೇ ಇಲ್ಲ ಅವರು ನಮ್ಮ ಬೈಕು. ಪೊಲೀಸರಿಗೂ ನಾವೆಂದರ ಲೈಕು, ಹಿಡಿಯುವುದೇ ಇಲ್ಲ ಅವರು ನಮ್ಮ ಬೈಕು. ಕೈ ತೋರಿ ಹೇಳುವರು ಹೋಗೆಂದು ಮುಂದು, ಕೈ ಬೀಸಿ ಹೇಳುವರು ಮುಂದೆ ಹೋಗೆಂದು. ಭಾವಿಸಿ ಹೊಳೆವ ತಲೆಯೇ ಹೆಲ್ಮೆಟ್ಟು ಎಂದು, ಭಾವಿಸಿ ಹೊಳೆವ ತಲೆಯೇ ಹೆಲ್ಮೆಟ್ಟು ಎಂದು. ನಮ್ಮನ್ನು ಕಂಡರೆ ಸೆಲೂನಿನ ನಾಪಿತ, ನಮ್ಮನ್ನು ಕಂಡರೆ ಸೆಲೂನಿನ ನಾಪಿತ, ಖುಷಿಯಿಂದ ಕರೆವನ್ನು ಕೈ ಬೀಸಿ ಕೂಗುತ್ತ. ಕೊಡುವೆವು ನಾವು ಅವನಿಗೆ ಹೆಚ್ಚೇ ರೇಟು, ಕೊಡುವೆವು ನಾವು ಅವನಿಗೆ ಹೆಚ್ಚೇ ರೇಟು. ಹುಡುಕಿ ಹುಡುಕಿ ಎರೆಯಬೇಕಲ್ಲ ಈ ದೊಡ್ಡ ಪ್ಲಾಟು, ಹುಡುಕಿ ಹುಡುಕಿ ಎರೆಯಬೇಕಲ್ಲ ಈ ದೊಡ್ಡ ಪ್ಲಾಟು. ಸಂಸಾರದಲ್ಲಿಯೂ ನಾವು ನಿಮಗಿಂತ ಮಿಗಿಲು, ಸಂಸಾರದಲ್ಲಿಯೂ ನಾವು ನಿಮಗಿಂತ ಮಿಗಿಲು. ಹೆಂಡತಿಯ ಕಂಡರೆ ನಮಗಿಲ್ಲದಿಗಿಲು, ಹೆಂಡತಿಯ ಕಂಡರೆ ನಮಗಿಲ್ಲದಿಗಿಲು. ಹಾಕಿದರೋ ಅವಳು ಎಂತಹದೇ ಪಟ್ಟು, ಹಾಕಿದರೋ ಅವಳು ಎಂತಹದೇ ಪಟ್ಟು. ಸಿಗುವುದಿಲ್ಲ ಕೈಗೆ ಒಂದಿನಿತು ಜುಟ್ಟು, ಸಿಗುವುದಿಲ್ಲ ಕೈಗೆ ಒಂದಿನಿತು ಜುಟ್ಟು. ಬಾಚಣಿಗೆ ಗೊಡವೆ ಇಲ್ಲ, ಹೊಟ್ಟು ಹೇನಿನ ಕಿರಿಕಿರಿ ಇಲ್ಲ. ಬಾಚಣಿಗೆ ಗೊಡವೆ ಇಲ್ಲ, ಹೊಟ್ಟು ಹೇನಿನ ಕಿರಿಕಿರಿ ಇಲ್ಲ. ತಲೆ ಒದ್ದೆ ಆಗುವುದಂತೂ ಇಲ್ಲವೇ ಇಲ್ಲ, ತಲೆ ಒದ್ದೆ ಆಗುವುದಂತೂ ಇಲ್ಲವೇ ಇಲ್ಲ. ನಮಗಿರುವ ಸಮಸ್ಯೆಯು ಒಂದೇ ಒಂದು, ನಮಗಿರುವ ಸಮಸ್ಯೆಯು ಕೇವಲ ಒಂದೇ ಒಂದು.
ಯಾವ್ದು ಸರ್?
ಬೆಳಿಗ್ಗೆ ಎದ್ದರೆ ಮುಖ ತೊಳೆಯುವುದು ಎಲ್ಲಿಯವರೆಗೆ, ಬೆಳಿಗ್ಗೆ ಎದ್ದರೆ ಮುಖ ತೊಳೆಯುವುದು ಎಲ್ಲಿಯವರೆಗೆ.